ಅತ್ತೆ, ಓ ಅತ್ತೆ, ಅತ್ತಿಗೆಮ್ಮ ಇದ್ದೀರಾ? ಯಾರಿದು ಹಿಂಗೆ ಒಳಗೆ ಬಂದವರಲ್ಲ? ಓ ಅಣ್ಣ, ಈಗ ಬಂದ್ರ? ಬನ್ನಿ ಅಣ್ಣ. ಎಷ್ಟು ದಿನ ಆಯ್ತಣ್ಣ ನಿಮ್ಮನ್ನ ನೋಡ್ದ. ಈಗ ಈ ತಂಗಿ ನೆನಪಾದ್ಲಲ್ಲ ನಿಮಗೆ. ಬನ್ರಿ. ಅತ್ತಿಗೆಮ್ಮ ಚೆನ್ನಾಗಿದ್ದೀರಾ ಅತ್ತಿಗೆಮ್ಮ? ಹ್ಞೂ ಚೆನ್ನಾಗಿದ್ದೀವಿ ಅತ್ತಿಗೆಮ್ಮ, ನೀವು ಚೆನ್ನಾಗಿದ್ದೀರಾ? ಏ ಪುಟ್ಟಿ, ಬಾ ಇಲ್ಲಿ.
ಪಿಂಕಿ, ಹೋಗು, ನಿಮ್ಮತ್ತೆ ಕರಿತಿದ್ದಾರಲ್ಲ.
ಆ ಡ್ಯಾಡಿ, ಹೋಗ್ತೀನಿ. ಅತ್ತೆ ಚೆನ್ನಾಗಿದ್ದೀರಾ? ಹ್ಞೂನವ, ನಾನು ಚೆನ್ನಾಗಿದ್ದೀನಿ. ಯೋಟಿದ್ದವ ನೀನು, ಯೋಟ್ ಹತ್ರ ಆಗ್ಬಿಟ್ಟಿದೀಯಾ? ಹ್ಞೂನತ್ತೆ, ಸ್ಕೂಲಿಗೆ ಹೋಗ್ತೀನಿ ನಾನು, ಫಸ್ಟ್ ಸ್ಟ್ಯಾಂಡರ್ಡ್ ಗೊತ್ತಾ? ಏನವ ಸ್ಟ್ಯಾಂಡ ಗೀಂಡ ನನಗದೆಲ್ಲ ತಿಳಿಯಕ್ಕಿಲ್ಲ. ನನ್ನ ಮಗ ಈಗ ಎಸ್ ಎಲ್ ಸಿ ಪರೀಕ್ಷೆ ಬರಿಬೇಕು ನೋಡವ, ಮುಂದಿನ ಸರಿ ಕಾಲೇಜಿಗೆ ಹೋಗ್ತಾನೆ.
ಮಾವ ಎಲ್ಲೋದ್ರು ಯಶೋದಮ್ಮ?
ಅಣ್ಣ ಈಗ ಇದ್ರು ಅಣ್ಣ ಮನೆಗೆ, ಹೊಲ್ದ ಕಡೆಗೆ ಅಡ್ಡಾಡ್ಕೊಂಬರ್ತೀನಿ ಅಂತ ಹೋದ್ರಣ್ಣ. ಫೋನ್ ಮಾಡ್ತೀನಿ ಬಾ ಅಣ್ಣ, ಬರ್ತಾರೆ.
ಅವ್ರದ್ದು ಏನು ಕೆಲಸ ಇದೆಯೇನೋ ಹೊಲದಲ್ಲಿ, ನಿಧಾನಕ್ಕೆ ಬರಲಿ ಬಿಡು. ನಾವಿಲ್ಲೇ ಇರ್ತೀವಲ್ಲ, ಇವತ್ತು ನೋಡ್ಕೊಂಡು ಹೋಗ್ತೀವಿ. ಬರಲಿ, ನಿಧಾನಕ್ಕೆ ಬರಲಿ. ಫೋನೆಲ್ಲ ಯಾಕೆ ಮಾಡ್ತೀಯ?
ಹಂಗಲ್ಲ ಅಣ್ಣ, ನೀನು ಭಾಳ ದಿನ ಆಯ್ತು ಬರ್ದೆ ಈ ಕಡೆ. ಅವ್ವ ಓದ್ಲು ಓದ್ಲು, ನೀನು ಇಟ್ಲ ತಿರುಗ್ಸ ನೋಡಂಗಿಲ್ಲ. ಅವ್ವ ಹೋಗಿ ಎಷ್ಟು ದಿನ ಆಯ್ತು, ನನ್ನನ್ನು ಮರ್ತೇ ಬಿಡಿದ್ಯಾ. ಅವ್ವ ಹೋದಾಗಿಂದ ನನಗೊಬ್ಳು ತಂಗಿ ಇದೆಯಾ ಅನ್ನೋದನ್ನೇ ಮರ್ತು ಬಿಡಿದ್ಯಾ ಅಣ್ಣ ನೀನು. ನೋಡು ಎಷ್ಟು ದಿನ ಆಯ್ತು ನೀನು ನನ್ನ ನೋಡಕ್ಕೆ ಬರ್ದೆ. ತಂಗಿ ಇಲ್ಲ ಅನ್ಕೊಂಡು ಜೀವನ ಮಾಡಕ್ಕೆ ಹಚ್ಚಿಬಿಡಿದ್ಯಲ್ಲ ನೀನು. ನಾನು ನೋಡಿದ್ರೆ ಇಲ್ಲಿ ನಮ್ಮ ಅಣ್ಣ ಅವ ಬರ್ತಾನೆ ಇವ ಬರ್ತಾನೆ ಅನ್ಕಂದ ಜೀವನ ಮಾಡ್ತಿದ್ದೀನಿ.
ಅದಕ್ಕೆಲ್ಲ ಯಾಕೆ ಕೇಳ್ತೀಯ? ನೀನು ನಮ್ಮ ಜೊತೆ ಬಂದ್ಬಿಡು, ಒಂದೆರಡು ದಿನ ಇದ್ದು ಬರುವಂತೆ ಆರಾಮಾಗಿ ಸಿಟೀಲಿ.
ಹ್ಞೂ ಹೌದು ಅತ್ತೆ, ನೀವು ಬಂದ್ಬಿಡಿ. ಅಲ್ಲಿ ಎಲ್ಲ ಪಾರ್ಕ್ ಎಲ್ಲ ಇದೆ, ಆಟ ಆಡೋಕೆ ಹೋಗೋಣ್ರಂತೆ. ನಾನು, ನೀನು, ಮಮ್ಮಿ, ಡ್ಯಾಡಿ ಎಲ್ಲರೂ ಹೋಗೋಣಂತೆ. ಅಲ್ಲಿ ಕುದುರೆ ಬರುತ್ತೆ ಗೊತ್ತಾ? ಅಯ್ಯೋ ನನ್ನ ಸೊಸೆ, ಅಲ್ಲಿ ಬಂದರೆ ಇಲ್ಲಿ ಯಾರು ನೋಡ್ಕೊಂತಾರಮ್ಮ ಈ ದನ ಕರುಗಳನ್ನ? ಆ ಪಡ್ಲೆ ಮರಿಗಳೆಲ್ಲ ಇದ್ದಾವೆ, ಹೊಲಕ್ಕೆ ಹೋಗ್ಬೇಕು, ಕಳೆ ತೆಗಿಬೇಕು, ಅದನ್ನೆಲ್ಲ ಯಾರು ನೀನು ಮಾಡ್ಕೊಡ್ತೀಯನವ ನನ್ನ ಸೊಸೆ? ಅದಕ್ಕೆಮ್ಮ ನನ್ನ ಅಳಿಮಯ್ಯ ಎಲ್ಲಿ ಕಾಣ್ತಿಲ್ಲ? ಅಯ್ಯೋ ಅವಂದು ಏನು ಹೇಳ್ತಿ ಬಾರಮ್ಮ, ಯಾವ ಹುಡುಗರ ಜೊತೆಗೆ ಆಡಕ್ಕೆ ಹೋಗಿದಾನೋ ಏನೋ, ಎಲ್ಲೋ ಕೂತ್ಕೊಂಡಿದಾನೋ. ಯಾಕ್ರಿ ಅದಕ್ಕೆಮ್ಮ ನಮ್ಮ ಅಳಿಮೈ ನಂಗೆ ಬೈತೀರಾ? ಬೈಬೇಡಿ, ನನ್ನ ಮಗಳನ್ನ ಅವನಿಗೆ ಕೊಡೋದು ನಾನು. ಅಯ್ಯೋ ನಿನ್ನ ಮಗಳು ಕೈ ತಗೊಳ್ದು ಮುಟ್ಟಂಗಿದ್ದಾಳೆ ನನ್ನ ಸೊಸೆ. ನನ್ನ ಮನೆಗೆ ಬಂದರೆ ಬಂಗಾರದಂಗೆ ನೋಡ್ಕೊಂತೀನಿ ಬಿಡಮ್ಮ.
ಯಶೋದಮ್ಮ, ಸಾಕು ನಿಮ್ಮ ಪುರಾಣದ ಕತೆಗಳ್ನ. ಹಿಂಗೆ ನಿಲ್ಸ್ಕೊಂತ ಮಾತಾಡ್ತಿರೋ, ನಮ್ಗೇನಾದರೂ ತಿನ್ನಕ್ಕೆ ಕುಡಿಯೋಕ್ಕೆ ಕೊಡ್ತಿರೋ?
ಅಯ್ಯೋ ಅಣ್ಣ, ನಾನು ಮರ್ತೆ ಬಿಟ್ಟಿದ್ದೆ ಕಣಣ್ಣ. ನೀವು ಬಂದಿರೋ ಖುಷಿಯಾಗಿ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಣ್ಣ. ನೀವು ಕುತ್ಕೊಳ್ರಿ ಅಣ್ಣ, ಏನಾದ್ರು ತರ್ತೀನಿ ತಿನ್ನೋಕೆ ಮಾಡ್ಕೊಂಡು ಬೇಗ.
ಅತ್ತಿಗೆಮ್ಮ ಇರಿ, ನಾನು ಬರ್ತೀನಿ ಕಿಚನ್ಗೆ. ಬನ್ನಿ, ಅದಕ್ಕೇನಂತೆ. ಡ್ಯಾಡಿ, ಇಲ್ಲಿ ಎಷ್ಟೊಂದು ದೊಡ್ಡ ಮನೆ ಇದೆ ಅಲ್ವಾ, ಇದ್ರ ತುಂಬ ಆಟ ಆಡ್ಬೋದಾ ನಾನು?
ಹ್ಞೂನಮ್ಮ, ಇದು ನಿನ್ನ ಮನೆ ಕಣಮ್ಮ, ಇದು ಯಾರು ಬೇರೆಯವ್ರದಲ್ಲ, ನಿಮ್ಮ ಅತ್ತೆ ನಿಮ್ಮ ಮಾವ ಇವ್ರದೇ ಮನೆ ಆಯಿತಾ. ನೀನು ಇಲ್ಲೇ ಹುಟ್ಟಿದ್ದು.
ಓ ರಿಯಲಿ? ಹೌದಾ daddy? This house my birth house?
ಹೌದು ಕಣಮ್ಮ, ನೀನು ಇಲ್ಲೇ ಹುಟ್ಟಿದ್ದು. ನೀನು ಹುಟ್ಟಿದ ಮೇಲೇ ನಾವು ಬೆಂಗಳೂರಿಗೆ ಕರ್ಕೊಂಡೋಗಿದ್ದು ನಿನ್ನನ್ನು. ಸರಿ ಬಾ, ನಿಮ್ಮ ಅತ್ತೆ ಏನು ಮಾಡ್ಕೊಂಬರುತ್ತೋ ತಿನ್ನೋಣ, ಇಲ್ಲಿ ಕುತ್ಕೋ ಬಾ.
ಆಯಿತು ಡ್ಯಾಡಿ. ಡ್ಯಾಡಿ, ನಾವು ಇಲ್ಲೇ ಇರೋಣವಾ ಒಂದು ವೀಕು?
ಇಲ್ಲೇ ಇದ್ದರೆ ಅಲ್ಲಿ ಸ್ಕೂಲಿಗೆ ಯಾರು ಹೋಗ್ತಾರೆ?
ಡ್ಯಾಡಿ, ಸಮ್ಮರ್ ಹಾಲಿಡೇಸ್ ಬಿಟ್ಟಾಗಾದ್ರೂ ನನ್ನನ್ನು ಇಲ್ಲಿ ಕರ್ಕೊಂಬರ್ತೀರಾ ಪ್ಲೀಸ್? ನಾನು ಅತ್ತೆ ಜೊತೆ ಇರ್ತೀನಿ.
ಹ್ಞೂ ಸರಿ, ಇರೋ ಅಂತೆ ತಗೊಳಮ್ಮ ಬಂದು, ಆಯಿತಾ?
ಹ್ಞೂ ಡ್ಯಾಡಿ. ಅಂಜದ ಎದೆಯಲ್ಲಿ ನಂಜ ಇಲ್ಲ, ಐಕ್ ಮಾಡೋದು ಕೂಡ. ನಮ್ಮನೆಗೆ ಯಾವುದೋ ಬೆಂಕಿ ಫಿಗರ್ ಬಂದತ್ತಲ್ಲಪ್ಪ. ಏ ಹುಡುಗಿ, ಯಾರು ನೀನು?
ಏನಪ್ಪ ಅಳಿಮಯ್ಯ, ಈಗ ಬಂದೇನೋ?
ಓ ಮಾವ, ನೀವಾ? ಯಾವ ಬಂದ್ರಿ ಮಾವ, ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ಆಗಲೇ ಬಂದ್ವಿ, ನಾವು ಚೆನ್ನಾಗಿದ್ದೀವಿ. ನೀನು ಹೆಂಗಿದೀಯ, ಚೆನ್ನಾಗಿದೆಯಲ್ಲ?
ಹ್ಞೂ ಮಾವ, ಚೆನ್ನಾಗಿದ್ದೀನಿ. ಅಂದಂಗೆ ಮಾವ, ಹುಡುಗಿ ಯಾರು?
ಅಯ್ಯೋ, ನನ್ನ ಮಗಳಪ್ಪ ಅವಳು, ನಿನ್ನ ಸೊಸೆ.
ಓ, ನಿನ್ನ ಮಗಳ ಮಾವ, ನನಗೆ ಸೊಸೆ ಆಗ್ಬೇಕಲ್ಲ, ನೋಡ್ಕೊತೀನಿ. ಇನ್ನು ಯಾವ ಮಾವ ಹೋಗೋದು ನೀವು?
ಅದೇನು ಅಳಿಮಯ್ಯ, ಈಗಿನ ಬಂದಿವಿ, ಅಲ್ಲೇ ಕಳಸ ಮಾತಾಡ್ತೀಯಲ್ಲಪ್ಪ, ಹೋಗ್ಬೇಕೇನಪ್ಪ ಈಗ ನಾವು ಊರಕ್ಕೆ?
ತೋ ಹಂಗಲ್ಲ ಮಾವ, ಎಷ್ಟು ದಿನ ಇರ್ತೀರ ಅಂತ ಕೇಳಿದೆ. ಒಂದೆರಡು ದಿನ ಇದ್ದೋಗ್ರಿ, ಭಾಳ ದಿನಕ್ಕೆ ಬಂದಿರಾ ಅಂತ ಹೇಳೋಣ ಅಂತ ಬಂದ್ರೆ ನೀನು ಹಿಂಗೆ ಮಾತಾಡ್ತೀಯಲ್ಲ ಮಾವ.
ಸುಮ್ಮನೆ ತಮಾಷೆ ಮಾಡ್ದು ಬಿಡು ಅಳಿಮಯ್ಯ.
ಅತ್ತೆ ಬಂದಿಲ್ಲ ಮಾವ? ಅಮ್ಮ ಕಿಚನ್ನಲ್ಲೈತೆ, ಅತ್ತೆ ಜೊತೆಗೆ ಕುಕ್ ಮಾಡಕ್ ಹೋಗೈತೆ.
ನಿಮ್ಮಪ್ಪ ಎಲ್ಲೋದ ಅಳಿಮಯ್ಯ, ಬರಲೇ ಇಲ್ಲ ಇನ್ನು?
ವಯಪ್ಗೆ ಇನ್ನೇನು ಕೆಲಸ ಇರ್ತೈತೆ ಮಾವ, ಹೊಲದ ಕಡೆ ಹೋಗಿರ್ತತೆ ಬರೋ ಟೈಮು. ಅಂದಂಗೆ ಏ ಹುಡುಗಿ, ನಿನ್ನ ಹೆಸರೇನು? ನಾನೇ ಕೇಳ್ಬೇಕು ನಿನಗೆ ನನ್ನ ಹೆಸರು?
ಏ ಪಿಂಕಿ, ಆ ಥರ ಎಲ್ಲ ಮಾತಾಡಬಾರ್ದು, ನಿನಗೆ ಮಾವ ಆಗ್ಬೇಕು ಅವರು.
ಓ, ಪಿಂಕಿನ ಹೆಸರು. ನಮ್ಮ ಕಡೆ ನಾಯಿ ಮರಿಗಿಡ್ತೀವಿ ನಾವು ಪಿಂಕಿ ಗಿಂಕಿ ಅಂತ. ಡ್ಯಾಡಿ ನೋಡಿ ಡ್ಯಾಡಿ ಹೆಂಗಂತಾನೆ.
ಇರಲಿ ಬಿಡಮ್ಮ, ನಿನ್ನ ಮಾವಲ್ಲ ಎಷ್ಟೇ ಆಗಲಿ.
ಒಳಗೋಗಿ ಅತ್ತೆ ಮಾತಾಡಿಸ್ತೀನಿ, ಆಮೇಲೆ ನೋಡ್ಕೊಂತೀನಿ ನಿನ್ನ. ಏ ಹೋಗೋ ಅತ್ತೆ, ಅತ್ತೆ. ಅತ್ತಿಗೆಮ್ಮ, ಊಟಕ್ಕೆ ಏನು ಮಾಡೋಣ? ಏನಾದರೂ ಒಂದು ಮಾಡಿ, ಏನು ಮಾಡಿದ್ರು ತಿಂತೀವಿ. ಆಗಲ್ಲ ಅತ್ತಿಗೆಮ್ಮ, ನೀವು ಅಲ್ಲಿಂದ ಬರೋತ್ತಿಗೆ ಹೊಟ್ಟೆ ಹಸ್ತಿತ್ತಲ್ಲ, ಈಗ ಯಾವ್ದು ಬೇಗ ಆಗುತ್ತೋ ಅದನ್ನ ಮಾಡೋಣ ಅಂತ ಅನ್ಕೊಂಡೆ. ಆಯ್ತು, ಏನಾದರೂ ಮಾಡಿ, ಅವಲಕ್ಕಿ ಆಗಲಿ ಅಥವಾ ಚಿತ್ರಾನ್ನ ಆಗಲಿ ಮಾಡಿ. ಸರಿ ಆಯಿತು ಅತ್ತಿಗೆಮ್ಮ, ಅದನ್ನೇ ಮಾಡ್ತೀನಿ. ನಾನು ಏನಾದರೂ ಹೆಲ್ಪ್ ಮಾಡ್ತೀನಿ. ಹಾಂ ಆಯಿತು ಮಾಡಿ, ನಾನು ಅನ್ನಕ್ಕೆ ಇಟ್ಟಿದ್ದೀನಿ, ನೀವು ಸ್ವಲ್ಪ ತರಕಾರಿ ಕಟ್ ಮಾಡಿ, ಇಲ್ಲೇ ಇದೆ ನೋಡಿ ಅದೆಲ್ಲ. ಹಾಂ ಸರಿ ಅತ್ತಿಗೆಮ್ಮ, ಮಾಡ್ತೀನಿ. ಅತ್ತಿಗೆಮ್ಮ, ಮನೆ ಕಡೆ ಎಲ್ಲ ಚೆನ್ನಾಗಿದ್ದೀರಾ ಅಲ್ವಾ ನೀವು? ಏನು ಚೆನ್ನಾಗಿರೋದ ಏನು ಬಿಡಮ್ಮ, ಬೆಳಿಗ್ಗೆಯಿಂದ ಸಂಜೆ ಮಟ್ಟ ಬರೇ ಇದೇ ಆಗೈತೆ ನನ್ನ ಜೀವನ.
ಯಾಕತ್ತಿಯಮ್ಮ, ಏನಾಯ್ತು?
ಇನ್ನೇನಾಗ್ತದ ಬಿಡಮ್ಮ, ಇದ್ದದ್ದೆಲ್ಲಮ್ಮ ನಮ್ದು ಇಲ್ಲಿ ಹಳ್ಳಿ ಊರಾಗೆ.
ನೀವು ನಮ್ಮ ಜೊತೆ ಬನ್ನಿ, ಒಂದೆರಡು ದಿನ ನಮ್ಮ ಜೊತೆ ಅಲ್ಲಿ ಇದ್ ಬರೋಂತ್ರಿ.
ಅಯ್ಯೋ, ನನಗೆ ಬೆಂಗಳೂರು ಸವಾಸ ಬೇಡ ಕಣಮ್ಮ, ಇಲ್ಲೇ ಒಂದು ಸ್ವಲ್ಪ ನೆಮ್ಮದಿಯಾಗಿ ಹಾಯಾಗಿದ್ದೀನಿ. ಇಲ್ಲೇ ಪಕ್ಕದ ಮನೆ ಅಕ್ಕರ ಜೊತೆಗೆ ಮಾತಾಡ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಹೊಲ್ದಾಗೆ. ಅಲ್ಲಿ ಬೆಂಗಳೂರಿಗೆ ಬಂದರೆ ಬೇಡಪ್ಪ ಬೇಡ ಆ ಜೀವನ ನನಗೆ.
ಹಂಗಲ್ಲ ಅತ್ತಿಯಮ್ಮ, ಒಂದೆರಡು ದಿನ ಬ- ಬರ್ರಿ ಇದ್ದು ಅಂತ ಅಂದೆ ನಾನು ಅಷ್ಟೇ. ಮತ್ತೆ ಹೊಲದಲ್ಲಿ ಏನು ಹಾಕಿದಿರಾ ಅತ್ತಿಯಮ್ಮ ಈ ಸರಿ?
ಏನೂ ಹಾಕಿಲ್ಲ ಕಣಮ್ಮ, ಮೆಕ್ಕೆಜೋಳ ಹಾಕಿದ್ವಿ ಸ್ವಲ್ಪ, ಅದು ರೋಗ ಬಿದ್ದುಬಿಡೈತೆ. ಅದಕ್ಕೆ ನಿಮ್ಮ ಮಾವ ಹೋಗಿದ್ದಾರೆ ಅಡ್ಡಾಡ್ಕೊಂಬರ್ತೀನಿ ಅಂತೇಳಿ. ಇನ್ನೇನು ಬರೋ ಹೊತ್ತಾಯ್ತು.
ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಎಲ್ಲರೂ ಮಾತಾಡಿಸ್ತಾರಲ್ವಾ ಚೆನ್ನಾಗಿ?
ಹ್ಞೂ, ಮಾತಾಡಿಸ್ತಾರಮ್ಮ, ಹಂಗೇನಿಲ್ಲ. ಜೊತೆ ನೀರು ತರಕ್ಕೆ ಹೋಗ್ತೀವಿ, ಜೊತೆಗೆ ಹೊಲ್ದಕ್ಕೆ ಹೋಗ್ತೀವಿ, ಎಲ್ಲ ಜೊತೆ ಕೂತ್ಕೊಂಡು ಮಾತಾಡ್ತೀವಿ, ಹಂಗೇನಿಲ್ಲಮ್ಮ, ಎಲ್ಲ ಹೊಂದ್ಕೊಂಡಿದಾರೆ ಇಲ್ಲಿ.
ಹಂಗಲ್ಲ ಅತ್ತಿಯಮ್ಮ, ಅಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ಮನೆಗೆ ಹೋಗಿ ಒಳಗಡೆ ಬಾಗ್ಲಾಕೊಂಡ್ಬಿಡ್ತಾರೆ. ಅಲ್ಲಿ ಒಬ್ರಿಗೊಬ್ರು ಸಂಬಂಧನೇ ಇಲ್ಲ ಅನ್ನೋ ಥರ ಇರ್ತಾರೆ. ಯಾರಾದ್ರೂ ಹೊರಗಡೆ ಕೊಲೆ ಮಾಡಿ ಹೋದ್ರು ಯಾರು ತಿರುಗಿಸ್ ನೋಡಲ್ಲ ಅತ್ತಿಯಮ್ಮ ಅಲ್ಲಿ ಬೆಂಗಳೂರಲ್ಲಿ.
ಹೌದಮ್ಮ, ಅಲ್ಲಿಗೆ ನನಗೆ ಅದಕ್ಕೆ ಅದ್- ಅದ್ರ ಸವಾಸನೆ ಬೇಡ, ನಮ್ಮ ಹಳ್ಳಿನೇ ಚೆನ್ನಾಗೈತೆ ನನಗೆ.
ಅತ್ತಿಯಮ್ಮ, ನಿನ್ನ ಮಗ ಎಲ್ಲೋಗಿದ್ದಾನೆ? ನನ್ನ ಅಳಿಮಯ್ಯ ಇನ್ನೂ ಬರಲಿಲ್ಲ.
ಎಲ್ಲ ಹೋಗಿರ್ಬೇಕಣಮ್ಮ, ಇವತ್ತು ಸ್ಕೂಲ್ ರಜೆ ಐತಲ್ಲ, ಊರಾಗ ಹುಡುಗರ ಜೊತೆಗೆ ಹೋಗಿರ್ಬೇಕು, ಬರ್ತಾನೆ ಇನ್ನೇನು.
ಓ ಮಾವ, ಯಾವಾಗ ಬಂದ್ರಿ ನೀವು?
ಹ್ಞೂ, ಬಂದ ನೋಡತ್ಕಮ್ಮ ನಿಮ್ಮ ಅಳಿಮಯ್ಯ ಹೊರಗಡೆ ಇದ್ದಾನೆ.
ಅತ್ತಿಯಮ್ಮ, ನೀವು ಒಂದ್ ಸ್ವಲ್ಪ ಎತ್ತುತ್ತೀರಾ? ನಾವು ಹೋಗಿ ಆ, ನನ್ನ ಅಳಿಮೈನ ಮಾತಾಡ್ತೀನಿ.
ಅಲ್ಲಿ ಹೊರಗೆ ಅವ್ರ ಮಾವನ್ ಮಾತಾಡಿಸ್ತಿದ್ದಾನಲ್ಲ, ನಿನ್ನನ್ನು ಕೇಳ್ಕೊಂಡ್ ಈಗ ಅಡುಗೆ ಮನೆಗೆ ಓಡಿ ಬರ್ತಾನೆ ತಡಿಯಮ್ಮ.
ಓ ಅತೇ, ಅತೇ.
ನಾನು ಹೇಳಲಿಲ್ಲ, ಫ್ರಿಜ್ನಾಗ ಹಾಲಿಲ್ಲ, ಅವ್ರಿಗೆ ಕಾಫಿ ಮಾಡ್ಕೊಡೋಣ ಅಂದ್ರೆ. ಏ, ಹೋಗಿ ತರಬಾರ ನೀನು, ಅವ್ರಿಗೆ ನಿಮ್ಮ ಅತ್ತೆ ನಿಮ್ಮ ಮಾವಗ ಟೀ ಮಾಡ್ಕೊಡ್ತೀನಿ.
ಏ ಯಾವ ತಡ್ಕೊಳವ, ಒಂದ್ ಸ್ವಲ್ಪ ಹೋಗ್ತೀನಿ. ಈ ನಮ್ಮತ್ತೆ ಮಾತಾಡ್ತೀನಿ ಅಂತ ಬಂದ ನೀ ಒಳಕ್ಕೆ ಎಷ್ಟು ಜನ ಆಯ್ತು ಇವ್ರನ್ನ ಮಾತಾಡಿಸ್ದೆ? ಸ್ವಲ್ಪ ತಡ್ಕ, ತರ್ತೀನಿ.
ಹ್ಞೂ, ಮಾತಾಡ್ಸ್ಕೊಳಪ್ಪ ನಿಮ್ಮ ಅತ್ತೆನ.
ಏನತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ಅಳಿಮಯ್ಯ, ನೀನ್ ಹೇಗಿದ್ಯಪ್ಪ? ಎಷ್ಟು ದೊಡ್ಡನಾಗ್ಬಿಟ್ಟಿದ್ಯೋ, ಅವಾಗ ಇಸ್- ಇಷ್ಟೇ ಇಷ್ಟು ಸಣ್ಣಕ್ಕಿದ್ದೆ. ಹ್ಞೂ ಕಣತೆ, ನಾ ಮತ್ತೆ ಹಂಗೆ ಇರಕ್ಕಾಗ್ತದೆ? ನಿನ್ ಮಗಳು ನೋಡಿ ಎಷ್ಟು ದೊಡ್ಡವಳಾಗಿದ್ದಾಳೆ. ಹ್ಞೂ, ಮಾತಾಡಿಸ್ದೆ, ಅಲ್ಲಿ ಹೊರಗೆ ಕುತ್ಕೊಂಡಿದ್ದಾಳಲ್ಲ. ಹ್ಞೂನತ್ತೆ, ಮಾತಾಡ್ಸಿದೆ. ಮಾತಾಡಲ್ಲ ಕಣತ್ತೆ ನಿಮ್ಮ ಮಗಳು. ಯಾ ನಾನು ಯಾರು ಅನ್ನಂಗೆ ಮಾತಾಡ್ತಾಳೆ. ನಾನು ಅವಳಿಗೆ ಮಾವ ಆಗ್ಬೇಕಂತ ಹೇಳಿದಿರಿಲ್ಲತ್ತೆ? ಹ್ಞೂನಪ್ಪ, ಹೇಳಿದೀನಿ. ಮಾತಾಡ್ಲೇ ಇಲ್ಲ ಕಣತ್ತೆ ಅವಳು. ಎಷ್ಟೇ ಆಗ್ಲಿ ಯಾರ ಮಗಳು ಹೇಳ ಅಳಿಮಯ್ಯ, ಅವಳು ನನ್ನ ಮಗಳು. ಹ್ಞೂ, ನಮ್ಮನೆಗೆ ಬಂದಳಲ್ಲ, ನೋಡ್ಕೊಂತ ಬಿಡ್ರಿ ಅತ್ತೆ ನಿಮ್ಮ ಮಗಳನ್ನ.
ಅದೇನ್ ನೋಡ್ಕೊಂತೀಯ ಏನ ನೋಡಂತೆ, ಹೋಗಿ ಹಾಲು ತರ್ಬಾರಪ್ಪ, ಅವ್ರಿಗೆ ಟೀ ಮಾಡ್ಕೊಡ್ತೀನಿ ಕುಡುಕ ಅಂತ ಮಾತಾಡಿರಂತೆ. ನಾನು ಅಡುಗೆ ಮಾಡ್ಬೇಕು.
ಅವ ನಿಂದೊಳ್ಳೆ ಕಾಟ ಕಣವ. ಏನೋ ಯಾರನ್ ಬಂದಾಗ ಮನೆಗೆ ಮಾತಾಡೋಣ ಅಂದ್ರೆ ಪುರ್ಸೊತ್ತಿರಲ್ಲ. ಅದು ತಗೊಂಬ, ಇದು ತಕೊಂಬ, ಹಾಲು ತಕೊಂಬ, ಅಕ್ಕಿ ತಕೊಂಬ.
ಏನ್ ನಮ್ದೇನೆ ಇಲ್ಲಂಗ ಆಗ್ಬಿಡತ್ ನಮ್ಮ ಮನೆಗೆ. ಥು. ನೋಡತ್ತಿಯಮ್ಮ, ನಿನ್ನ ನಳಿಮೈನ ಯಜಮಾನ ಆಗ್ಬಿಡ್ದ ನಿಲ್ ಮನೆಗೆ.
ಅವನು ಯಾವತ್ತಿದ್ರು ಯಜಮಾನನ ಬಿಡಿ ಅತಿಯಮ್ಮ.
ಇದಕ್ಕೇನು ಕಮ್ಮಿ ಇಲ್ಲ, ಅಳಿ ತಕ್ಕನಾಗ ಅತ್ತೆ, ಹತ್ತಿಗೆ ತಕ್ಕನಾಗ ಅಳಿಯ.
ಏ ಸುಮ್ಮನೆನವ ಮತ್ತೆ, ನಮ್ಮ ಮತ್ತೆ ಯಾವಾಗಲಿದ್ರು ನನ್ನ ಕಡೆಗೆ.
ಆಯ್ತು ಹೋಗಪ್ಪ, ಹಾಲು ತಗೊಂಬ ಬೇಗ.
ಅವ ಇನ್ನ ಅಪ್ಪ ಬಂದಿಲ್ಲ, ನಾವು ಹೊಲಕ್ಕೆ ಹೋಗಿದ್ದು?
ಇಲ್ಲ ಕಣಪ್ಪ, ಬಂದಿಲ್ಲ ಇನ್ನ.
ಫೋನ್ ಮಾಡಿ ಕರಿಯವ, ಇವತ್ತು ಹೊಲ್ದಾಗ ಹೋಯ್ದಾನೆ ಯಪ್ಪ, ಇಲ್ಲಿ ಇರೋ ಬಿಟ್ಟು ಮನೆಗೆ.
ಸರಿ, ನಾನು ಮಾಡ್ತೀನಿ ಫೋನು, ನೀನು ಹೋಗು.
ಎಷ್ಟು ಅರ್ಧ ಲೀಟರ್ ತರ್ಬೇಕೇನವ?
ಒಂದು ಲೀಟ್ರ್ ತಾಂಬರಪ್ಪ. ನಿನ್ನ ಸೊಸೆ ಹಾಲು ಕುಡಿತಾಳೋ ಬೂಸ್ಟ್ ಕುಡಿತಾಳೋ?
ಅದೇ ನಿನ್ನ ಮಗಳು ಏನು ಕುಡಿಯೋದು, ಹಾಲ ಹಾರ್ಲಿಕ್ಸ? ಹಾರ್ಲಿಕ್ಸ್ ಕುಡಿತಾಳೆ ನನ್ನ ಮಗಳು. ಹ್ಞೂ ತರ್ತೀನಿ ಬಿಡತ್ತೆ.
ಕುಕ್ಕರಿಗೆ ನೀರು ಜಾಸ್ತಿ ಹಾಕ್ಬಿಟ್ಟೆ ನಿಮ್ಮ ಹತ್ರ ಮಾತಾಡ್ಕೊಂತ ನಾನು.
ಅಯ್ಯೋ ಹೌದಾ, ನೋಡಿ ನೋಡಿ.
ಅದಕ್ಕೆಮ್ಮ ನಾನು ಮಾಡ್ಕೊಂಡು ಬರ್ತೀನಿ, ನೀವು ಆರಾಮಾಗಿ ಅಲ್ಲಿ ಹೊರಗೆ ಕುತ್ಕೊ ಹೋಗ್ರಿ.
ಆಯ್ತು, ಹೊರಗೆ ಹೋಗ್ತೀನಿ ಬನ್ನಿ, ನಾನು ಕುತ್ಕೊಳ್ತೀನಿ, ನೀವು ಮಾಡ್ಕೊಂಬನ್ನಿ.